ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಇದರ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಸಂಪುಟ ಪದಗ್ರಹಣ ಸಮಾರಂಭ ಕಾವೇರಿ ಶನಿವಾರದಂದು Yekkur ನ ಇಂಡಿಯಾನಾ ಕನ್ವೆನ್ಷನ್ ಸೆಂಟರ್ನಲ್ಲಿ ಜರುಗಲಿರುವುದು ಎಂದು ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಇದರ ರಾಜ್ಯಪಾಲೆ ಬಿಎಂ ಭಾರತಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ.
ನನ್ನ ನಾಯಕತ್ವದಲ್ಲಿ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಇದರ ಸ್ಲೋಗನ್ ಒಂದು ಎಂಬ್ರೈಸ್ ಸರ್ವಿಸ್ ಅಂತ ಎಂಬ ಘೋಷವಾಕ್ಯದೊಂದಿಗೆ ವಿವಿಧ ಸ್ಥಳೀಯ ಸಂಸ್ಥೆಗಳಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ ರಾಜ್ಯಪಾಲರ ರಾಜ್ಯ ಕಾರ್ಯಕ್ರಮ ಎಂಪವರ್, ಈ ಕಾರ್ಯಕ್ರಮದ ಅಡಿಯಲ್ಲಿ ಶಿಕ್ಷಣ ಬೆಂಬಲ ಹಾಗೂ ವೈದ್ಯಕೀಯ ನೆರವು ಹಾಗೂ ಸೌಲಭ್ಯಗಳನ್ನು ಅನೇಕ ಸೌಲಭ್ಯಗಳನ್ನು ಒದಗಿಸುವುದರಲ್ಲಿ ಕಾರ್ಯವಹಿಸ್ತಾ ಇದ್ದೇವೆ. ವೈದ್ಯಕೀಯ ನೆರವು ನೀಡುವುದರಲ್ಲಿಯೂ ಸೌಲಭ್ಯಗಳನ್ನು ಒದಗಿಸುವುದು, ಅನಾಥಾಶ್ರಮದ ಬೆಂಬಲ, ಮಹಿಳಾ ಸಬಲೀಕರಣ, ಪರಿಸರ ಕಾಳಜಿ ವಹಿಸುವುದು, ಹಸಿವು ನೀಗಿಸುವುದು, ಇದೆಲ್ಲ ಕೃಷಿ ಮತ್ತು ಬೆಂಬಲ, ಮಧುಮೇಹ ಆರೈಕೆ, ರಕ್ತದಾನ, ಹಿರಿಯ ನಾಗರಿಕರ ಆರೈಕೆ, ದಂತ ಶಿಬಿರ ಮತ್ತು ವಿಪತ್ತು ಪರಿಹಾರ, ಯುವಕರಿಗೆ ಸಬಲೀಕರಣ, ಯೋಗ ಯೋಗ ಪ್ರಚಾರ, ಗ್ರಾಹಕರ ಅರಿವು, ದೃಷ್ಟಿ ಆರೈಕೆ, ಪಶುವೈದ್ಯ ಸೇವೆ ಮತ್ತು ಸ್ವಚ್ಛ ಭಾರತ, ಕ್ರೀಡಾ ಪ್ರಚಾರ, ಸಾಲ ಬೆಂಬಲ ಹಾಗೂ ರಕ್ಷಣೆ ಮುಂತಾದ ಈ ಒಂದು ಅಂಗಾಂಗ ದಾನವನ್ನು ಹಾಗೂ ದೇಶವನ್ನು ಪ್ರೀತಿಸುವುದು, ಕಾನೂನನ್ನು ಅರಿವು, ನಿರಾಶ್ರಿತರಿಗೆ ಮನೆಯನ್ನು ಕಲ್ಪಿಸಿಕೊಡುವುದು, ಅನೇಕ ಸ್ಥಳೀಯ ಸಂಸ್ಕೃತಿಗೆ ಬೆಂಬಲ ನೀಡಿ ಮಾನವೀಯತೆಯ ಪ್ರಯತ್ನ ಹಾಗೂ ಸರ್ಕಾರ ಆಸ್ ಸರ್ಕಾರಿಯ ಆಸ್ಪತ್ರೆ ಬೆಂಬಲ, ಬಾಲ್ಯದಲ್ಲಿದ್ದ ಕ್ಯಾನ್ಸರ್ ಹಾಗೂ ವಿಶೇಷ ಮಕ್ಕಳಿಗೆ ಆರೈಕೆ, ಹೀಗೆ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ಸ್ಥಳೀಯ ಸಂಸ್ಥೆಗಳು ಹಮ್ಮಿಕೊಳ್ಳ ಹಮ್ಮಿಕೊಂಡಿದೆ. ಇಂಥ ಒಂದು ಸಂಸ್ಥೆಯನ್ನು ಹೊಂದಿಕೊಂಡು ಸೇವೆಯ ಮೂಲಕ ನಾವು ತೊಡಗಿಕೊಂಡು ಸೇವಾ ಮನೋಭಾವವನ್ನು ಎಲ್ಲರಿಗೂ ಹಂಚುವಂಥ ರೀತಿಯಲ್ಲಿ ಇವತ್ತು ನಮ್ಮ ಲಯನ್ಸ್ ಸಂಸ್ಥೆಯು ಕೆಲಸ ಮಾಡ್ತಾ ಇದೆ.
ರಾಜ್ಯಪಾಲರಾದ ಬಿಎಂ ಭಾರತಿಯವರು ಜಿಲ್ಲಾ ಪದಗ್ರಹಣದ ಕಾವೇರಿ ಅಧ್ಯಕ್ಷತೆ ವಹಿಸಲಿರುವರು ಹಾಗೂ ಉದ್ಘಾಟನೆಯನ್ನ ನೆರವೇರಿಸಲಿರುವರು. ಮುಖ್ಯ ಅತಿಥಿಗಳಾಗಿ ಹಾಗೂ ಪದಗ್ರಹಣ ಅಧಿಕಾರಿಯಾಗಿ ಅಂತಾರಾಷ್ಟ್ರೀಯ ಎಲ್ಸಿಐಎಫ್ ಇದರ ಟ್ರಸ್ಟಿ ಹಾಗೂ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕಿಯಾದ ಅರುಣಾ ಅಬೆ ಓಸ್ವಾಲ್ ಅವರು ಭಾಗವಹಿಸಲಿರುವರು. ಎಲ್ಸಿಐಎಫ್ ಕ್ಷೇತ್ರ ನಾಯಕ ಹಾಗೂ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕ ವಂಶಿದಾ ಬಾಬು ಕೆ, ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕ ವಿವಿ ಕೃಷ್ಣಾರೆಡ್ಡಿ, ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಡಾಕ್ಟರ್ ಎನ್ ಕೃಷ್ಣಗೌಡ ಅತಿಥಿಗಳಾಗಿ ಭಾಗವಹಿಸಲಿರುವರು. ನಿಕಟಪೂರ್ವ ರಾಜ್ಯಪಾಲರಾದ ಡಾಕ್ಟರ್ ಮೆಲ್ವಿನ್ ಡಿಸೋಜಾ ಅವರು ಜಿಲ್ಲಾ ರಾಜ್ಯಪಾಲರ ತಂಡವನ್ನು ಪರಿಚಯಿಸಲಿರುವರು. ಪ್ರಥಮ ಉಪರಾಜ್ಯಪಾಲರಾದ ಕುಡುಪಿ ಅರವಿಂದ ಶೆಣೈ ಅವರು ಜಿಲ್ಲಾ ಸಂಪುಟ ಸದಸ್ಯರ ಪರಿಚಯದ ಕೈಪಿಡಿ ಕಾವೇರಿಯನ್ನು ಬಿಡುಗಡೆಗೊಳಿಸುವರು. ದ್ವಿತೀಯ ಉಪರಾಜ್ಯಪಾಲರಾದ ಎಚ್ ಎಂ ತಾರನಾಥ್ ಅವರು ಶುಭಾಶಂಸನೆಗೈಯಲಿರುವರು ಎಂದು ಜಿಲ್ಲಾ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶ್ರೀನಿವಾಸ್ ಪೂಜಾರಿ ಮೆಲ್ಕಾರ್ ಮಾಹಿತಿಯನ್ನು ನೀಡಿದರು.
ಪದಗ್ರಹಣ ಸಮಾರಂಭದಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಾಜಿ ನಿರ್ದೇಶಕರಾದಂತಹ ಅರುಣಾ ಓಸ್ವಾಲ್ರವರು ಮುಖ್ಯ ಅತಿಥಿಯಾಗಿ ಆಗಮಿಸಲಿಕ್ಕಿದ್ದಾರೆ. ಹಾಗೆ ಅವರೊಟ್ಟಿಗೆ ನಮ್ಮ ಕಳೆದ ನಿಕಟಪೂರ್ವ ಅಂತಾರಾಷ್ಟ್ರೀಯ ನಿರ್ದೇಶಕರಾದ ವಂಶೀಧರ್ ಬಾಬು, ಹಾಗೆ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕ ಕೃಷ್ಣಾರೆಡ್ಡಿ ಹಾಗೂ ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ ಆದಂತಹ doctor K N doctor K N ಕೃಷ್ಣೇಗೌಡರು ಕೂಡ ಮುಖ್ಯ ಅತಿಥಿಗಳಾಗಲಿಕ್ಕಿದ್ದಾರೆ. ಹಾಗೆ ನಮ್ಮ ಡಿಸ್ಟಿಕ್ನ ನಿಕಟಪೂರ್ವ ಅಧ್ಯಕ್ಷರಾದಂಥ ಮೆಲ್ವಿನ್ ಡಿಸೋಜರ್ ಅವರು ಕೂಡ ವೇದಿಕೆಯಲ್ಲಿರಲಿಕ್ಕಿದ್ದಾರೆ. ಹಾಗೆ ನಮ್ಮ ರಾಜ್ಯಪಾಲರೊಂದಿಗೆ ನಮ್ಮ ಉಪರಾಜ್ಯಪಾಲರುಗಳಾದಂಥ ಕುಟ್ಟಿ ಅರವಿಂದ್ ಶೆಣೈ ಹಾಗೂ ಎಚ್ ಎಂ ತಾರನಾಥ್ರವರು ಕೂಡ ವೇದಿಕೆಯಲ್ಲಿದ್ದಾರೆ. ಇದರಲ್ಲಿ ನಾವು ಮುಖ್ಯವಾಗಿ ಅಂತಾರಾಷ್ಟ್ರೀಯ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನ್ಗೆ ಸುಮಾರು ಐವತ್ತು ಲಕ್ಷ ರೂಪಾಯಿಯ ದೇಣಿಗೆಯನ್ನು ಅವತ್ತು ನಮ್ಮ ಜಿಲ್ಲಾ ರಾಜ್ಯಪಾಲರಾದಂತಹ ಭಾರತಿ ಮೇಡಮ್ ಅವರು ಅಂತಾರಾಷ್ಟ್ರೀಯ ನಮ್ಮ ನಿರ್ದೇಶಕರಲ್ಲಿ ಈ ಒಂದು ಚೆಕ್ಕಿನ ಮೊತ್ತವನ್ನು ಹಸ್ತಾಂತರಿಸಲಿಕ್ಕಿದ್ದಾರೆ. ಹಾಗೆ ನಮ್ಮ ಜಿಲ್ಲೆಯ ಸಂಪುಟದ ಎಲ್ಲ ಪದಾಧಿಕಾರಿಗಳು, ಬೇರೆ ಬೇರೆ ಪ್ರಾಂತೀಯ ಅಧ್ಯಕ್ಷರುಗಳು, ವಲಯಾಧ್ಯಕ್ಷರುಗಳು, ಹಾಗೆ ಸಾಧಾರಣ ನೂರ ಹದಿನೈದು ಕ್ಲಬ್ಗಳ ಅಧ್ಯಕ್ಷರುಗಳು, ಸದಸ್ಯರು, ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚಿನ ಸದಸ್ಯರು ಈ ಒಂದು ನಮ್ಮ ಪದಗ್ರಹಣ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಇದು ಮಾತ್ರವಲ್ಲದೆ ಲಯನ್ಸ್ ಜಿಲ್ಲೆ Mangaluru ಮುನ್ನೂರ ಹದಿನೇಳು ಡಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಸಾಲಿನ ಸಂಪುಟ ಕಾರ್ಯದರ್ಶಿ ಗೀತಾ ಆರ್ ರಾವ್, ಸಂಪುಟ ಖಜಾಂಚಿ ಶಶಿಧರ್ ಮಾರ್ಲಾ, ಸಂಪುಟ ಸಂಯೋಜಕ ಓಸ್ವಾಲ್ಡ್ ಡಿಸೋಜಾ, ಜಿಲ್ಲಾ ರಾಜ್ಯಪಾಲರ ಸಂಯೋಜಕಿ ಉಮಾ ಹೆಗ್ಡೆ, ಜಿಲ್ಲಾ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶ್ರೀನಿವಾಸ್ ಪೂಜಾರಿ ಮೆಲ್ಕಾರ್ ಮತ್ತು ಜಿಲ್ಲಾ ಲಿಯೋ ಅಧ್ಯಕ್ಷ ಸಮೀಕ್ಷಾ ರಿಯಾ, ಸಂಪುಟ ಪದಗ್ರಹಣ ಕಾವೇರಿ ಇದರ ಸಂಘಟನಾ ಸಮಿತಿಯ ಅಧ್ಯಕ್ಷ ಮನೋರಂಜನ್ ಕೆಆರ್, ಕಾರ್ಯದರ್ಶಿ ಲೋಕೇಶ್ ಶೆಟ್ಟಿ, ಖಜಾಂಚಿ ಚಂದ್ರಹಾಸ್ ರೈ ಅವರು ಉಪಸ್ಥಿತರಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಗೀತಾರಾವ್, ಶ್ರೀನಿವಾಸ್ ಪೂಜಾರಿ, ಹರೀಶ್ ಆಳ್ವ, ವಿಜಯ್ ವಿಷ್ಣುಮಯ್ಯ, ಮನೋರಂಜನ್ ಮತ್ತಿತರರು ಉಪಸ್ಥಿತರಿದ್ದರು.